ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿರ್ತೀರಾ ಅಂತ. ನಾನು ಡೈಲಿ ಸಂಜೆ ಮೇಲೇ ವ್ಲಾಗ್ ಸ್ಟಾರ್ಟ್ ಮಾಡೋದು ಯಾಕೋ ಕಾಣೆ, ನಾನು ಬೆಳಗ್ಗೆಯಿಂದಲೇ ಮಾಡಬೇಕು ಅಂದ್ಕೊಂಡ್ರೂ ಅಷ್ಟೊಂದು ಗಮನನೇ ಕೊಡೋದಕ್ಕಾಗಲ್ಲ. ಸಂಜೆ ಮೇಲೆ ಜ್ಞಾಪಕ ಆಯ್ತದೆ, ವಾ ನಾನು ಇವತ್ತು ವ್ಲಾಗ್ನೇ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿ. ಇವತ್ತು ಕೂಡ ನಾನು ಸಂಜೆ ಆರು ಗಂಟೆ, ಐದೂವರೆ ಆರು ಗಂಟೆ ಸಮಯದಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಏನಿಲ್ಲ, ಇವತ್ತು ಬೆಳಿಗ್ಗೆಯಿಂದ ನಾನು ಯೂಟ್ಯೂಬಲ್ಲೇ ಒಂದು ಮೂವಿ ನೋಡಿದ್ದೀನಿ, ಮತ್ತು ಯೂಟ್ಯೂಬ್ ಲೈವಲ್ಲಿ ಇರೋರಿಗೆ ಒಂದಷ್ಟು ಕಮೆಂಟ್ ಆಗೊಂದು ಸಪೋರ್ಟ್ ಮಾಡಿದ್ದೀನಿ. ಅದನ್ನು ಬಿಟ್ಟರೆ ಊಟ ತಿಂಡಿ ಮಾಡಿದ್ದೀನಿ ಅಷ್ಟೇ. ಇನ್ನು ಅಡುಗೆ ನಾರ್ಮಲ್ ಬೆಳಗ್ಗೆನೇ ಮಾಡ್ಕೊಂಡಿರ್ತೀನಲ್ವ ಅಷ್ಟೇ. ಅದನ್ನು ಬಿಟ್ಟು ಇನ್ನೇನು ಮಾಡಿಲ್ಲ, ಏನು ಕೆಲಸನೇ ಇಲ್ಲದ ಹಾಗೆ ಆಗಿದೆ. ಇವತ್ತು ನಾನು ರೆಡಿಯಾಗಿ ಕೂತಿರೋದು ಏಂತಕ್ಕೆ ಅಂತ ಹೇಳಿದ್ರೆ, ಇವತ್ತು ನಾನು ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿ ಮನೆಗೆ ಹೋದ್ರಂತೂ ಇದ್ದಿದ್ದು ಏನೂ ಕೆಲಸ ಇರೋಲ್ಲ ನನಗೆ. ಮಮ್ಮಿನೇ ಎಲ್ಲ ಅಡುಗೆನೂ ಮಾಡಿಟ್ಟಿರ್ತಾರೆ, ಅವ್ರು ಏನು ಮಾಡಿಟ್ಟಿರ್ತಾರೋ ಅದನ್ನು ತಿಂದ್ಬಿಟ್ಟು ಮಲ್ಕೊಳ್ಳೋದು ಅದಷ್ಟೇ ಆಗಿರುತ್ತೆ. ನಮ್ಮತ್ತೆ ಇವಾಗ ನಮ್ಮ ಊರಿನಲ್ಲಿ ಹಾಲಿನ ಡೈರಿನ ಆರು ಗಂಟೆಗೆ ತೆಗಿತಾರೆ. ಅದಕ್ಕೆ ನಮ್ಮತ್ತೆ ಐದೂವರೆನಲ್ಲೇ ಹೊರಟರು. ನಾನು ಅವ್ರು ಹೋಗಿದ್ದು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ವೀಡಿಯೋನ. ಅವ್ರು ಬಂದ ತಕ್ಷಣ ಹಾಲು ಕಾಯಿಸ್ಕೊ ಹಾಲು ತೊಗೊಬಂದ ತಕ್ಷಣ ಕಾಫಿ ಕಾಯಿಸ್ಕೊಂಡು ಕಾಫಿ ಕುಡ್ಕೊಂಡು ನೆಕ್ಸ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರೂ ನಮ್ಮ ಮಮ್ಮಿ ಮನೆಗೆ ಹೋಗ್ತೀವಿ ಇವತ್ತು. ಇದೆ ಇಷ್ಟೇ ಇವತ್ತಿನ ವೀಡಿಯೋ. ಅಂದರೆ ಮಮ್ಮಿ ಮನೆಗೆ ಹೋದ್ಮೇಲೆ ನಾನು ಅಲ್ಲಿದ್ದು ವೀಡಿಯೋ ಕ್ಲಿಪ್ನ ಇಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಇವಾಗ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೇದಿರುತ್ತೆ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ನೋಡಿ, ಅಯ್ಯೋ ನಾನು ಇವತ್ತು ಸ್ನ್ಯಾಪ್ಚಾಟಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿರೋದ್ರಿಂದ ನಿನ್ನೆ ನಾನು ಫೇಸ್ ಪ್ಯಾಕ್ ಹಾಕಿರೋದು ಹೆಂಗಿತ್ತು ಅನ್ನೋದನ್ನ ನಿಮಗೆ ಕೇಳೋದಕ್ಕಾಗಲ್ಲ. ಆದರೆ ಲಾಸ್ಟಲ್ಲಿ ನಾನು ನಾರ್ಮಲ್ ಕ್ಯಾಮ್ರಾದಲ್ಲೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಏನು ಡಿಫ್ರೆನ್ಸ್ ಅಂತ ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಸಾರಿ, ನಾನು ಇದರಲ್ಲಿ ಮಾಡ್ತಿರೋದು ನನಗೆ ಇವಾಗ ನೆನಪಾಯ್ತಾಯ್ತು ನೋಡಿ, ವಾ ಅಂತ ಹೇಳೋ ಥರ. ಓಕೆ, ಇರಲಿ. ಸ್ನ್ಯಾಪ್ ಸ್ನ್ಯಾಪ್ಚಾಟಲ್ಲಿ ಏನಂತ ಹೇಳಿದ್ರೆ, ನಾವು ಹೇಗೆ ಇದ್ರೂ ತುಂಬ ಚೆಂದಾಗಿರೋ ಬರುತ್ತಲ್ವ ಫೋಟೋಸ್ ವೀಡಿಯೋಸ್ ಎಲ್ಲ. ನಮ್ಮ ನನಗಂತೂ the favourite ಅಂತ ಹೇಳ್ಬೋದು ಸ್ನ್ಯಾಪ್ಚಾಟಲ್ಲಿ ನಾನು ಸೆಲ್ಫಿ ತಗೊಳ್ಳೋದಾಗಿರ್ಬೋದು, ಫೋಟೋ ತಗೊಳ್ಳೋದಾಗಿರ್ಬೋದು. ಅದಕ್ಕೆ ವೀಡಿಯೋನು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅನ್ಸಿ ನಾನು ಇದರಲ್ಲೇ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಮ್ಮ ಮಮ್ಮಿ ಮನೆಗೇ ಬಂದಿದ್ದೀನಿ. ಮಮ್ಮಿ ಮನೆಗೆ ಬಂದು ಒಂದು ಅರ್ಧ ಗಂಟೆ ಆಯಿತು. ಬಂದ ತಕ್ಷಣ ಎಲ್ಲರನ್ನೂ ಮಾತಾಡಿಸ್ಕೊಂಡು ಕೂತಿದ್ವಿ. ನಮ್ಮ ಮನೆಯಲ್ಲಿ ಇವತ್ತು ವಡೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಅಜ್ಜಿ ವಡೆ ತಿಂತಾ ಕೂತಿದ್ದಾರೆ. ಆಯವ್ವ, ನಮ್ಮವ್ವ ಮಾತಾಡೋಲ್ಲ. ಈ ಥರ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಮತ್ತೆ ಬೈತಾರೆ ವಿನಃ ಸಪೋರ್ಟ್ ಅಂತೂ ಮಾಡೋದಿಲ್ಲ. ನಮ್ಮ ಮಮ್ಮಿ ಅಡುಗೆ ಮನೆಯಲ್ಲಿ ಬ್ಯುಸಿ. ಅಲ್ಲಿ ನಮ್ಮ ಮಮ್ಮಿ ಅಡುಗೆ ಮನೆಯಲ್ಲಿ ಬ್ಯುಸಿ ಇದ್ದಾರೆ. ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ರೀ. ಇಲ್ಲಿ ವಡೆನ ಬೇಯಿಸ್ತಾ ಇದೆ, ಚಿಕ್ಕ ಬಾಂಡಿನಲ್ಲಿ ಇಟ್ಟೈತೆ. ಇದು ಬಂದುತ್ತೋಯಿಂದ ವಡೆ ಬೇಯಿಸೋದೇ ಆಗೈತೆ. ಇಲ್ಲಿ ಇನ್ನೊಂದು ಬಾಂಡ್ಲಿನಲ್ಲಿ ಹಿಟ್ಟು ಕಲಸಿಟ್ಕೊಂಡಿದ್ದೀವಿ.
ಬನ್ನಿ, ಬಿಸಿ ಬಿಸಿ ವಡೆ ತಿನ್ನೋರಂತೆ. ಅಂದರೆ ಸ್ನ್ಯಾಪ್ಚಾಟಲ್ಲಿ ಮಾಡ್ತಾ ಇರೋದಕ್ಕೆ ಈ ಥರ ಆಗ್ಬಿಟ್ಟೈತದು. ಇಲ್ಲಿ ಬಂದು ಬಸ್ ಸಾಂಬಾರು, ಹಾಗೆ ಸೊಪ್ಪಿನ ಪಲ್ಯ ಎಲ್ಲ ಐತೆ ಮಮ್ಮಿ. ಇದು ಸೊಪ್ಪಿನ ಪಲ್ಯ ಎಲ್ಲ ರೆಡಿ ಮಾಡಿಟ್ಟೈತೆ ನಾವು ಬರೋಷ್ಟರಲ್ಲಿ. ವಡೆ, ಸೊಪ್ಪು, ಇದು ಒಣಗನೆ ಸೊಪ್ಪಿನ ಸಾಂ ಪಲ್ಯ, ಅದು ನನ್ನ ಹಸ್ಬೆಂಡ್ಗೆ. ಹಾಗೆ ಅವರು ಊಟ ಮಾಡ್ತಿದ್ದಾರೆ ಆಲ್ರೆಡಿ. ಇವ್ರು ನನ್ನ ಹಸ್ಬೆಂಡು. ಹಾಯ್ ಮಾಡ್ರಿ ಅಷ್ಟೇ ಅವ್ರದ್ದು. ಬನ್ನಿ ನೀವು ಊಟ ಮಾಡೋದ. ಊಟ ಮಾಡಿಕೊಂಡು ಇವಾಗ ನಾನು ನನ್ನ ಈ ವಿಡಿಯೋನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಮತ್ತು <clears throat> ಏನಂತ ಹೇಳಿದ್ರೆ, ನಾನು ಹೇಳಿದ್ದೆ ಅಲ್ವಾ ಆವಾಗಲೇ ನಾರ್ಮಲ್ ವೀಡಿಯೋದನ್ನು ಫೋ ಇದನ್ನ ಹಾಕ್ತೀನಿ, ಯಾವ ಯಾವ ಥರ ಕಾಣಿಸ್ತಿದೆ ಫೇಸ್ ಅಂತ ಹೇಳಿ ಅಂತ ಹೇಳಿ. ನೋಡಿ, ನನ್ನ ಫೇಸ್ ಇವತ್ತು ಈ ಥರ ಕಾಣಿಸ್ತಾ ಇದೆ. ಆದರೆ ಡ್ರೈ ಸ್ಕಿನ್ ಅನ್ನೋ ಥರ ಫೀಲ್ ಇಲ್ಲ ಇವಾಗ ನಮಗೆ. ಇವತ್ತೂ ಕೂಡ ಹಂಗೆ ಇದೆ. ನಾನೆಲ್ಲ ನಾಳೆ ಇಷ್ಟೊತ್ತಿಗೆಲ್ಲ ಹೋಗ್ಬಿಡುತ್ತೆ ಅಂದ್ಕೊಂಡಿದ್ದೆ, ಇಲ್ಲ, ಚೆನ್ನಾಗಿ ಐತೆ ಇವಾಗಲೂ ಫೇಸು. ನಿಮ್ಗೆ ಹೆಂಗೆ ಅನಿಸ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಓಕೆ, ಇವಾಗ ನಾವು ಟೈಮು ಎಷ್ಟಾಗೈತೆ ಅಂತ ಹೇಳಿದ್ರೆ ಒಂಬತ್ತು ಗಂಟೆ ಆಗೈತೆ. ಇವಾಗ ನಾವು ಮಲ್ಕೋತಾ ಇದ್ದೀವಿ. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.